ಬಾಂಧವ್ರೆ, ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ಈ ದಿನ ಸೇರಿರೋ ಮುಖ್ಯ ಉದ್ದೇಶ ಏನಂತ ಎಲ್ಲರಿಗೂ ನಿಮ್ಗೆ ಗೊತ್ತಿರೋ ವಿಷಯನೇ. ಇದರಲ್ಲಿ ಜಾಸ್ತಿ ಹೇಳ್ಬೇಕಾಗಿಲ್ಲ, ಎಲ್ಲ ಹೇಳಿದ್ದಾರೆ ಏನು ಹೆಂಗೆ ಅಂತ ಹೇಳ್ಬಿಟ್ಟು. ಆದ್ರಿಂದ ನೀವು ಮಾಡ್ಬೇಕಾಗಿರೋದು ಕೆಲಸ ಏನು ಅಂತಂದ್ರೆ, ಈ ಜಾತಿ ಸಮೀಕ್ಷೆ ಏನಕ್ಕೆ ತಂದಿದ್ದಾರೆ, ಏನಕ್ಕೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತು. ಹತ್ತು ವರ್ಷ ಹಿಂದೆ ಏನಾಗಿತ್ತು, ಇವಾಗ ಏನಾಗಬೇಕು ಏನಾಗಬೇಕು ಅನ್ನೋದನ್ನ ನೀವು ನಿರ್ಧರಿಸ್ಬೇಕು. ಇವಾಗ ಮೊದಲು ಏನಾಗಿದೆ ಅಂತಾನೂ ನಿಮ್ಗೆ ಗೊತ್ತು. ಅದನ್ನ ಕುಲಂಕುಷವಾಗಿ ಇವಾಗ ನಮ್ಮ ಜನಾಂಗದವರು ರಾಜಕೀಯದಲ್ಲಿ ಪ್ರಬಲವಾಗಿದ್ದಾರೆ, ಎಲ್ಲ ರಾಜಕೀಯ ಮಾಡ್ತಾರೆ ಚೆನ್ನಾಗಿ, ಇಲ್ಲ ಅಂತಿಲ್ಲ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಮೂರ್ನಾಲ್ಕು ಉಪಜಾತಿಗಳಿದೆ. ಒಂದು ಮುರ್ಸು ಅಂತಾರೆ, ಇನ್ನೊಂದು ಮುಸ್ಕು ಅಂತಾರೆ, ಇನ್ನೊಂದು ಸೋಲೆ ಒಕ್ಕಲಿಗರು ಅಂತಾರೆ, ಇನ್ನೊಂದು ಆ ಆ, ಲದ್ಗಿರಿ ಲದ್ಗಿರಿ ಒಕ್ಕಲಿಗರು ಅಂತ ಹೇಳ್ಬಿಟ್ಟು ನಮ್ಮ ಎಂ ಎ ವೆಂಕಟಪ್ಪ ಅವರಲ್ಲಿ ಇದ್ದಾರೆ. ನಾಲ್ಕು ಜಾತಿಯವರು, ಉಪಜಾತಿಯವರು ಇದ್ದಾರೆ. ಅದಲ್ಲೇ ಅದರಲ್ಲೇ ರಾಜಕೀಯ ಬಂದಾಗ ನೀವೇನಾದ್ರೂ ಮಾಡ್ಕೊಳ್ಳಿ ಸ್ವಾಮಿ. ಅವಾಗ ನಮ್ಮ ಒಕ್ಕಲಿಗರೇ ಒಕ್ಕಲಿಗರೇ ನಿಂತಿದ್ರೆ ಏನ್ ಮಾಡ್ತಾರೆ ಅಂದ್ರೆ, ಅದರಲ್ಲಿ ಮೊಸ್ಕು ಮುರ್ಸು ಅಂತ ಡಿವೈಡ್ ಮಾಡಿ ಅವ್ನು ನಮ್ಮವನು ಇವ್ನು ನಿಮ್ಮವನು ಅಂತ ಹೇಳ್ಬಿಟ್ಟು ಹಂಗ್ ಮಾಡ್ತಾರೆ. ಅದೇ ಜಾತಿಯವರು ಬೇರೆ ಜಾತಿಯವ್ರು ನಿಂತಿದ್ರೆ ಎಲ್ಲ ನಮ್ಮ ಒಕ್ಕಲಿಗರೇ ಅಂತಾರೆ. ನಮ್ಮ ಮುಳಬಾಗ್ಲಲ್ಲಿ ನಡೀತಾ ಇರೋ ಪರಿಸ್ಥಿತಿ ನಾನು ಹೇಳ್ತಾ ಇರೋದು. ಅವಾಗೇನಿಲ್ಲ, ಮಸ್ಕು ಮುರ್ಸು ಏನಿಲ್ಲ, ಎಲ್ಲ ಒಂದೇ. ಇವಾಗ ಕೊಡೆಯೋ ಕೊಡೋದು ತೆಗೆಯೋದು ಎಲ್ಲಾ ಜಾತಿಗಳಲ್ಲೂ ಮಾಡ್ತಾ ಇದ್ದಾರೆ. ಇವ್ರು ಅವ್ರು ಕೊಡ್ತಾರೆ, ಅವ್ರು ಇವ್ರು ಕೊಡ್ತಾರೆ. ಕೆಲವು ಸಂದರ್ಭಗಳು ನಡೀತಾ ಇದೆ. ಅದರಲ್ಲಿ ಉದಾಹರಣೆಗಳು ಕೂಡ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದ್ರಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ, ನಮ್ದು ಒಂಬತ್ತು ಹತ್ತು ಕಾಲಮ್ ಇದೆ. ಆ ಕಾಲಮ್ ಅಲ್ಲಿ A dash one five four one ಅಂತಿದೆ. ಅದರಲ್ಲಿ ಜಾತಿ ಅಂತ ಇರುತ್ತೆ. ಆ ಜಾತಿ ಅನ್ನೋದ್ರಲ್ಲಿ ನಾವು ಒಕ್ಕಲಿಗ. ಮತ್ತೆ ಹತ್ತನೇ ಕಾಲಮ್ ಇದೆ, ಅದರಲ್ಲಿ ಉಪಜಾತಿ ಅಂತ ಇರುತ್ತೆ. ಅದರಲ್ಲಿ ಜಾಸ್ತಿ ಇರುತ್ತೆ, ಮುಸ್ಕು ಮುರುಸು ಬದ್ಗಿರಿ ಎಲ್ಲ ಇರುತ್ತೆ. ಅದರಲ್ಲಿ ಯಾವ್ದು ನೀವು ಮೈಂಡ್ ತಗೊಳ್ಳೋಕ್ ಹೋಗ್ಬೇಡಿ. ಉಪಜಾತಿ ಅಂದ್ರೆ ಒಕ್ಕಲಿಗ. ಯಾಕಂದ್ರೆ ನಮ್ಮ ಸ್ವಾಮೀಜಿಗಳು ಅಲ್ಲಿಂದನೇ ಆಶೆ ಆದೇಶ ಮಾಡಿದ್ದಾರೆ, ಹಿಂಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅವರು ಜಾತಿಯವ್ರಿಗೆ, ನೀವು ಜಾತಿ ಮತ್ತೆ ಉಪಜಾತಿ ಎಲ್ಲ ಕುರುಬ ಅಂತ ಮಾಡಿ, ಇಲ್ಲ ಅಂದ್ರೆ ನೀವು ಜನಸಂಖ್ಯೆ ಕಮ್ಮಿ ಆಗ್ತೀರಾ, ನಿಮ್ಗೆ ಜನಸಂಖ್ಯೆ ಕಮ್ಮಿ ಆದ್ರೆ ನಿಮ್ಗೆ ಸರ್ಕಾರದಿಂದ ಬರೋ ಸೌಲಭ್ಯಗಳು ನಿಮ್ಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ಅದನ್ನ ಅವರು ಅವ್ರ ಜಾತಿಗೆ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವ್ರ ಜಾತಿ ಮುಂದೆ ಬರ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಜಾತಿನೂ ಮುಂದೆ ಬರ್ಬೇಕಂತಂದ್ರೆ ನೀವು ಆ ರೀತಿ ಮಾಡಿದ್ರೇನೆ ನಮ್ಗೆ ಉಳಿಗಾಲ. ಸರ್ಕಾರ ಸೌಲಭ್ಯಗಳು ನಮ್ಗೆ ಸಿಗ್ಬೇಕಂದ್ರೆ ನಾವು ಒಕ್ಕಲಿಗ ಒಕ್ಕಲಿಗ ಅಂತ ನಾವು ಮೆನ್ಷನ್ ಮಾಡ್ಬೇಕು. ಅದೇ ರೀತಿ ಇದರಲ್ಲಿ ಏನೇ ಸಬ್ ಜಾತಿಗಳಿದ್ರು ನೀವು ಪಕ್ಕಕ್ಕಿಡಿ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದ್ದೀನಿ, ಇವಾಗ್ಲೂ ಇನ್ನ ಒಂದ್ಸಲ ಹೇಳ್ತೀನಿ. ಇದು ಹೆಂಗಿರ್ಬೇಕಂದ್ರೆ, ಹಳ್ಳಿಗಳಲ್ಲಿ ಒಂದು ತೆಲುಗುನಲ್ಲಿ ಒಂದು ಗಾದೆ ಹೇಳ್ತಾರೆ, ರೇ కోడిని కోస్తే కాపాడంతా ఒకటేరా ಅಂತ. వరి ఏం కోయద్దంట, కోడిని కోహినారు ఇప్పుడు దీంట్లో ఇప్పుడు కాపోళ్ళంతా ఒకటే. ఒమ్మతంగా జాతి ఉపజాతి ఏముందో దాన్ని ఒమ్మతంగా నే కరెక్ట్గా సెంటెన్స్ ఫార్మేషన్ చేసి ఇచ్చేయండి అని చెప్పి మీకు అందరికీ ధన్యవాదాలు చెప్తా ఉన్నాను.